ಹಾಯ್ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಮಂಡ್ಯದಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕಡೆಯಿಂದ ನಡೆದ ಹನುಮ ಜಯಂತಿಯಂದು ನಡೆದ ಹಿಂದೂ ಪರಿಷತ್ನ ಶೋಭಾಯಾತ್ರೆ ವಿಡಿಯೋ ಇದು. ನೋಡಿ, ಶೋಭಾಯಾತ್ರೆಗೆ ಎಲ್ಲ ಸಿದ್ಧತೆ ಮಾಡ್ತಿದ್ದಾರೆ ಕಾರ್ಯಕರ್ತರುಗಳು. ನೋಡಿ, ರಾಮದೇವರ ಸ್ಟ್ಯಾಚು ಸಿದ್ಧ ಮಾಡಿದ್ದಾರೆ. ಎಲ್ಲ ಯಾತ್ರೆಗೆ ಹೊರಡಲು ತಯಾರಿ ಮಾಡುತ್ತಿದ್ದಾರೆ. ನೋಡಿ, ಇಲ್ಲಿ ಶ್ರೀ ಹನುಮಾನರ ವಿಗ್ರಹ ಮೆರವಣಿಗೆ ರಥ ಸಿದ್ಧತೆ ಆಗ್ತಾ ಇದೆ. ನೋಡಿ, ಎಲ್ಲ ಪೂಜೆ ಎಲ್ಲ ಮುಗಿದಿದೆ. ಪೂಜೆ ಇನ್ನೂ ಮುಗಿದಿಲ್ಲ, ಪೂಜೆ ಈಗ ಶುರು ಆಗ್ತಾ ಇದೆ. ನೋಡಿ, ಎಲ್ಲ ಕಾತುರದಿಂದ ಕಾದು ನಿಂತಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರುಗಳು. ಎಲ್ಲ ಸಡಗರದಿಂದ ಕಾದು ನಿಂತಿದ್ದಾರೆ. ಪೂಜೆಗೆ ಸಿದ್ಧತೆ ನಡೀತಾ ಇದೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ತುಂಬ ಚೆನ್ನಾಗಿದೆ, ಅರ್ಧಕ್ಕೆ ನಿಲ್ಲಿಸಬೇಡಿ, ಪೂರ್ತಿ ನೋಡಿ ವಿಡಿಯೋನ. ನೋಡಿ, ಪೂಜೆ ನಡೀತಾ ಇದೆ ಈಗ. ಜೈ ಹನುಮಾನ್, ಜೈ ಸೀತಾರಾಮ್, ಜೈ ಸೀತಾರಾಮಾಂಜನೇಯ. ನೋಡಿ, ಜೊತೆಯಲ್ಲಿ ಡಿಜೆ ಕೂಡ ಆಯೋಜನೆ ಮಾಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ. ಡಿಜೆ ಕೂಡ ಮೆರವಣಿಗೆಯಲ್ಲಿ ಆಯೋಜನೆಗೊಂಡಿದೆ. ಅದ್ಧೂರಿಯಾಗಿ ಮೊದಲ ಬಾರಿಗೆ ಮಂಡ್ಯದಲ್ಲಿ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ. ನೋಡಿ, ಎಲ್ಲ ಸಿದ್ಧತೆಗಳು ಭರದಿಂದ ಸಾಗಿದೆ. ನೋಡಿ, ನೋಡಿ, ಶ್ವಾನದಳ ಕೂಡ ಬಾಂಬ್ ಸ್ಕ್ವಾಡರ್ ಕಡೆಯಿಂದ ಶ್ವಾನದಳ ಕೂಡ ಬಂದಿದೆ. ಎಲ್ಲ ಬಾಂಬ್ ಬಗ್ಗೆ ಚೆಕ್ ಮಾಡಲು. ನೋಡಿ, ಎಲ್ಲ ಯಾವ ರೀತಿ ಮುದ್ದಾಗಿ ಇದೆ ಶ್ವಾನದಳ.
ಎಷ್ಟು ಮುದ್ದಾಗಿದೆಯೋ ಅಷ್ಟೇ ಅದೇನಾದರೂ ರೊಚ್ಚಿಗೆದ್ರೆ ಕೆಜಿಗಟ್ಟಲೆ ಮಾಂಸವನ್ನು ನಿಮ್ಮ ತೊಡೆಯ ಭಾಗದಿಂದ ತೆಗೆದು ನಿಮ್ಮ ಕೈಯಲ್ಲಿ ಕೊಡುವ ಹಾಗೆ ಹೇಗಿದೆ ನೋಡಿ. ವಿಶ್ರಾಂತಿ ಪಡೀತಿದ್ದಾರೆ ನೆರಳಲ್ಲಿ. ತುಂಬ ಬಿಸಿಲಿದೆ, ಅದರಿಂದ ಅದಕ್ಕೂ ಕೂಡ ಬಿಸಿಲ ತಾಪ ಜೋರಾಗಿ ತಾಕಿದೆ. ಅದರಿಂದಾಗಿ ಅದು ವಿಶ್ರಾಂತಿ ಪಡೆಯುತ್ತಿತ್ತು ಅಲ್ಲಿ ನೆರಳಲ್ಲಿ ರಥದ ಕೆಳಗಡೆ. ಈಗ ಮತ್ತೆ ಅದರ ಕಾರ್ಯವನ್ನು ಮುಂದುವರಿಸಿದೆ. ಎಲ್ಲಿಯಾದರೂ ಬಾಂಬ್ ಇಕ್ಕಿದಾರ ಅಂತ ಅದು ನೋಡ್ತಾ ಇದೆ ನೋಡಿ. ಕಬ್ಬಿಣದ ರಾಡು, ಅದು ಸ್ಟ್ಯಾಚುನ ಎತ್ತುವಂಥ ಕಬ್ಬಿಣದ ರಾಡಲ್ಲಿ ಬಾಂಬ್ ಇದೆಯಾ ಅಂತ ಅದು ನೋಡ್ತಾ ಇದೆ ನೋಡಿ. ಇಲ್ಲಿ ಕಾರ್ಯಕರ್ತರು ಎಷ್ಟು ಸಂಭ್ರಮದಿಂದ ವಿಶ್ವ ಪರಿಷತ್ನ ಆಂಜನೇಯನ ಬಾವುಟವನ್ನು ಹಿಡಿದು ಯಾವ ರೀತಿ ತಿರುಗಿಸ್ತಿದ್ದಾರೆ. ದೊಡ್ಡ ಬಾವುಟವಿದು, ಸುಮಾರು ಒಂದು 25ರಿಂದ 30 ಅಡಿ ಇರುವಂತಹ ಧ್ವಜ, ಬಾವುಟದ ಧ್ವಜ ಕಂಬನ ಹಿಡಿದು ಸುತ್ತು ಹಾಕುತ್ತಿರುವ ಕಾರ್ಯಕರ್ತರು ಎಷ್ಟು ಸಂಭ್ರಮದಲ್ಲಿ ತೊಡಗಿದ್ದಾರೆ. ಇದೇ ಮೊದಲ ಬಾರಿಗೆ ಮಂಡ್ಯ ನಗರದಲ್ಲಿ ಕಾಳಿಕಾಂಬ ದೇವಾಲಯದಿಂದ ಪೇಟೆ ಬೀದಿ, ಪೇಟೆ ಬೀದಿಯಿಂದ ಮಹಾವೀರ ನಂದ ಸರ್ಕಲ್ಲು, ಮಹಾವೀರ ಸರ್ಕಲ್ಲು ಮತ್ತು EB road ಮತ್ತು ಸಂಜಯ ಸರ್ಕಲ್ಲು, ನಂತರ ಕಲ್ಲಳ್ಳಿಯಲ್ಲಿ ಇರುವಂತಹ ಬಾಲಕರ ಕಾಲೇಜಲ್ಲ ಆವರಣದಲ್ಲಿ ದೊಡ್ಡದಾಗಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿಂದ ಮೆರವಣಿಗೆ ಹೋಗಿ ಅಲ್ಲಿ ಕೊನೆಗೊಂಡು ಸೂಲಿಬೆಲೆ ಚಕ್ರವರ್ತಿಯವರು ಭಾಷಣ ಮಾಡಲಿದ್ದಾರೆ. ಅಲ್ಲಿ ಬಂದು ಅಲ್ಲಿಗೆ ಹೋಗಿ ಕೊನೆಗೊಂಡು ಅಲ್ಲಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸ್ತಿದ್ದಾರೆ ನೋಡಿ. ಎಷ್ಟು ಸಂಭ್ರಮವಾಗಿ ಎಲ್ಲ ಹನುಮ ಧ್ವಜಗಳನ್ನು ಹಿಡಿದು ಕಾರ್ಯಕರ್ತರು ಸಂಭ್ರಮ ಪಡ್ತಿದ್ದಾರೆ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ದೇವಿ ಶ್ರೀ ಕಾಳಿಕಾಂಬ ದೇವಾಲಯದ ಮುಖ್ಯ ದ್ವಾರದ ಗೋಪುರ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಎಷ್ಟು ಅದ್ಭುತವಾಗಿ ಚಿತ್ತಾರಗಳನ್ನು ನಿರ್ಮಾಣ ಮಾಡಿದ್ದಾರೆ, ಗೊಂಬೆಗಳನ್ನು ನಿರ್ಮಾಣ ಮಾಡಿದ್ದಾರೆ.
ನೋಡಿ, ಇಲ್ಲಿ DJ ಸೌಂಡ್ಗೆ ಸಂಭ್ರಮ ಪ್ರಾರಂಭಗೊಂಡಿದೆ. ಎಲ್ಲ ಕಾರ್ಯಕರ್ತರುಗಳು ಕುಣಿದು ಕುಪ್ಪಳಿಸುತ್ತಿದ್ದಾರೆ. ಸುಮಾರು ಸಾವಿರಾರು ಪೊಲೀಸರ ನಿಯೋಜನೆ ಮಾಡಲಾಗಿದೆ ಈ ಮೆರವಣಿಗೆಗೆ. ನೋಡಿ, ಅದ್ಧೂರಿಯಾಗಿದೆ ಕಾರ್ಯಕ್ರಮ. ಇನ್ನು ಕಾರ್ಯಕ್ರಮ ಪ್ರಾರಂಭ ಆಗಲು ಸಮಯವಿದೆ. ಆದ್ದರಿಂದ ಈಗ ತಾನೇ ಜನತೆ ಎಲ್ಲ ಸೇರ್ತಿದ್ದಾರೆ ಇಲ್ಲಿಗೆ, ಈ ಸ್ಥಳಕ್ಕೆ. ನೋಡಿ, ಎಲ್ಲ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲ ಹಿಡಿದು ಕಾರ್ಯಕರ್ತರುಗಳು DJ ಸೌಂಡಿಗೆ ಕುಣಿದು ಕುಪ್ಪಳಿಸ್ತಿದ್ದಾರೆ, ಸಂಭ್ರಮಿಸ್ತಿದ್ದಾರೆ. DJ sound ಅಂತೂ ತುಂಬ ಭಯಂಕರವಾಗಿರ್ತಿತ್ತು. ನೋಡಿ, ವಿಡಿಯೋ ಪೂರ್ತಿ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಾ ಇಲ್ವಾ ಅಂತೇಳಿ. ಇದು ಪ್ರಾರಂಭದ ಹಂತದಲ್ಲಿ ಇರುವಂಥದ್ದು, ಇನ್ನೂ ಸಿದ್ಧತೆ ಆಗ್ತಾ ಇದೆ. ಆದ್ದರಿಂದ ತಾತ್ಕಾಲಿಕವಾಗಿ ಎಲ್ಲ ಕಾರ್ಯಕರ್ತರುಗಳು DJ ಸೌಂಡ್ಗೆ ಕುಣಿತ ಮಾಡ್ತಿದ್ದಾರೆ, ಕುಣಿತ ಹಾಕ್ತಿದ್ದಾರೆ.